ಯಾವುದೇ ಸರ್ಕಾರ ವಿಫಲವಾಗಿದೆ ಅಂತ ನಾವೆಲ್ಲರೂ ತಿಳ್ಕೋಬೇಕಾಗಿದೆ. ನಾವು ಸುಮ್ಮನೆ ಕುತ್ಕೊಂಡಿದ್ರೆ, ಕಣ್ಣು ಮುಚ್ಕೊಂಡಿದ್ದು ನಮಗೂ ಇದಕ್ಕೂ ಸಂಬಂಧ ಇಲ್ಲ ಅಂತ ಹೋಗ್ತಾ ಇದ್ರೆ ಅವರಿಗೆ ಇನ್ನೂ ಆರಾಮಾಗಿ ಅವ್ರ ಕೆಲಸ ಅವರು ಏನೋ ಅವ್ರ ಕೆಲಸ, ಇದು ಜನರು ಜನರ ಕೆಲಸ ಮಾಡೋದಿಲ್ಲ ಅವರು, ಅವರ ವೈಯಕ್ತಿಕ ಕೆಲಸಗಳನ್ನ ಮಾಡಿಕೊಂಡು ಅವರು ಸುಮ್ಮನೆ ಕಾಲಹರಣ ಮಾಡ್ಕೊಂಡು ಅಧಿಕಾರಿಗಳಿಗೆ ಎರಡು ವರ್ಷಕ್ಕೊಂದ್ಸಲ ಟ್ರಾನ್ಸ್ಫರ್ ಆಗುತ್ತೆ, ಅವ್ರ ಪಾಡಿಗೆ ಅವರು ಹೊರಟೋಗ್ತಾರೆ. ಇನ್ನು ಜನಪ್ರತಿನಿಧಿಗಳು ಐದು ವರ್ಷಕ್ಕೊಮ್ಮೆ ಎಲೆಕ್ಷನ್ ಬರ್ತದೆ, ಆ ಎಲೆಕ್ಷನ್ ಅಲ್ಲಿ ಏನೇನ್ ನಡೀತದೆ, ಎಷ್ಟು ದುಡ್ಡು ಹಂಚ್ತಾರೆ, ಏನೇನ್ ಆಮಿಷಗಳು ಒಡ್ಡುತ್ತಾರೆ, ಅವೆಲ್ಲ ಕೊಟ್ರೆ ಸಾಕ್ ಬಿಡಪ್ಪ, ಜನ ನಮ್ಗೆ ಓಟ್ ಹಾಕ್ತಾರೆ ಅಂತಕ್ಕಂತ ಒಂದು ಗಟ್ಟಿ ಧೈರ್ಯವನ್ನ ಇಟ್ಕೊಂಡು ಇವತ್ತು ಜನಪರವಾಗಿ ಏನನ್ನೂ ಮಾಡದೆ ಅವರು ಜನರಿಗೋಸ್ಕರ ಏನೋ ಕಾರ್ಯಕ್ರಮಗಳನ್ನು ರೂಪಿಸದೆ, ಕನಿಷ್ಠ ಸಿಗ್ಬೇಕಾಗಿರ್ತಕ್ಕಂಥ ಮೂಲಭೂತ ಸೌಲಭ್ಯಗಳನ್ನ ಕೊಡದೆ ನಮ್ಮನ್ನೆಲ್ಲ ವಂಚನೆ ಮಾಡಿ ಇವತ್ತು ಅಧಿಕಾರವನ್ನ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಹಾಗಾಗಿ ನಾವು ದಲಿತ ಸಂಘರ್ಷ ಸಮಿತಿಯ ಎಲ್ಲ ಪದಾಧಿಕಾರಿಗಳು ಒಂದು ಸಭೆ ಸೇರಿ ಈ ತಾಲೂಕಿನಲ್ಲಿ ಏನ್ ನಡೀತಾ ಇದೆ, ಈ ತಾಲೂಕಿನಲ್ಲಿ ಜನರು ನೆಮ್ಮದಿಯಾಗಿದ್ದಾರಾ, ಅರಣ್ಯ ಇಲಾಖೆಯವರು ಇವತ್ತು ನಮ್ಮ ಜಮೀನುಗಳನ್ನ ಇದೇ ಸರ್ಕಾರ ಮಂಜೂರು ಮಾಡಿ ಸಾಗುವಳಿ ಚೀಟಿ, ಪಾಣಿ ಮತ್ತು ಇನ್ನಿತರ ಎಲ್ಲಾ ದಾಖಲೆಗಳನ್ನ ಕೊಟ್ಟಿರ್ತಕ್ಕಂಥ ಜಮೀನನ್ನ ಐವತ್ತು ಅರವತ್ತು ವರ್ಷಗಳಿಂದ ಸ್ವಾಧೀನ ಅನುಭವದಲ್ಲಿರ್ತಕ್ಕಂಥ ಜಮೀನುಗಳನ್ನ ಏಕಾಏಕಿ ಬಂದು ನಮ್ಮ ಜಮೀನುಗಳನ್ನ ಕಿತ್ಕೊಳ್ತಾ ಇದ್ದಾರೆ ಅರಣ್ಯ ಇಲಾಖೆಯವರು. ಇದನ್ನ ಪ್ರಶ್ನೆ ಮಾಡಿದ್ರೆ ಬಡ ಜನರ ಮೇಲೆ ಕೇಸುಗಳಾಕಿ ಕಾನೂನು ರೀತಿಯಲ್ಲಿ ಕೋರ್ಟ್ ಅಲಿಸ್ತಕ್ಕಂಥ ಕೆಲಸವನ್ನ ಅರಣ್ಯಾಧಿಕಾರಿಗಳು ಮಾಡ್ತಾ ಇದ್ದಾರೆ. ಈ ವಿಚಾರವಾಗಿ ಕಟ್ಟುನಿಟ್ಟಿನ ಕ್ರಮವನ್ನ ಕೈಗೊಳ್ಳಬೇಕಾಗಿರ್ತಕ್ಕಂಥ ಕೈಗೊಳ್ಳಬೇಕಾಗಿರ್ತಕ್ಕಂತಹ ತಾಲೂಕಿನ ಜನಪ್ರತಿನಿಧಿಗಳಿರ್ಬೋದು, ಅಧಿಕಾರಿಗಳಿರ್ಬೋದು, ಕಾಟಾಚಾರಕ್ಕೆ ಅವರನ್ನ ಕರೆಸಿ ಹಂಗ್ ಮಾಡಬೇಡಿ ಅಂತ ಹೇಳ್ಬಿಟ್ಟು ಕಳಿಸ್ಬಿಟ್ಟು ಕೈ ತೊಳ್ಕೊತಾ ಇದ್ದಾರೆ. ಹಾಗಾದ್ರೆ ನಮ್ಮ ಪಾಡೇನೋ, ನಮ್ಮ ಗತಿ ಏನೋ? ನಾವು ಅದೇ ಜಮೀನನ್ನು ನಂಬಿಕೊಂಡು ನಮ್ಮ ಕುಟುಂಬದ ಪೋಷಣೆಯನ್ನು ಮಾಡ್ಕೊಂಡು ಜೀವನ ನಡ್ಸ್ಕೊಂಡು ಬರ್ತಾ ಇದ್ವಿ. ಹಾಗಾದ್ರೆ ನಮ್ಮ ಗತಿಯನ್ನು ನಮ್ಮನ್ನು ಕೇಳೋರು ಯಾರು? ನಮ್ಮ ಕಷ್ಟ ಸುಖವನ್ನ ವಿಚಾರಿಸೋರು ಯಾರು? ಯಾರು ಇಲ್ಲ. ಹಾಗಾಗಿ ಈ ತರಹ ಇನ್ನೂ ಅನೇಕ ಸಮಸ್ಯೆಗಳು ಈ ಪಾಂಪ್ಲೆಟ್ ಅಲ್ಲಿ ಹಾಕಿದ್ದೇವೆ. ಇದನ್ನ ಹಿರಿಯರು ಹಂತ ಹಂತವಾಗಿ ಮಾತಾಡ್ತಾ ಎಲ್ಲ ಗೊತ್ತಾಗುತ್ತೆ. ಈ ರೀತಿಯ ಅನೇಕ ರೀತಿಯ ಸಮಸ್ಯೆಗಳು ನಮ್ಮನ್ನು ಕಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಈ ಜನರಿಗೆ ಐವತ್ತು ವರ್ಷಗಳಿಂದ, ಕಳೆದ ಐವತ್ತು ವರ್ಷಗಳಿಂದ ಜನಪರವಾಗಿ ನಮ್ಮ ಮೇಲೆ ದೌರ್ಜನ್ಯ ಆದಾಗ ಅದನ್ನ ಪ್ರಶ್ನೆ ಮಾಡಿ ಅವರನ್ನ ಕಾನೂನು ರೀತಿಯಲ್ಲಿ ಶಿಕ್ಷೆ ಆಗೋ ತರ ಮಾಡಿ ನಮಗೆ ಬೇಕಾಗಿರ್ತಕ್ಕಂಥ ಸೌಲಭ್ಯಗಳನ್ನ ಈ ರೀತಿಯ ಕಾರ್ಯಕ್ರಮಗಳನ್ನು ರೂಪಿಸಿ ಬೀದಿಯಲ್ಲಿ ಹೋರಾಟ ಮಾಡಿ ನಮ್ಮ ಹಕ್ಕುಗಳನ್ನ ಪಡ್ಕೊಂಡಿರ್ತಕ್ಕಂಥ ಹೋರಾಟಗಳನ್ನ ಮಾಡ್ಕೊಂಡು ಬಂದಿರತಕ್ಕಂಥ ದಲಿತ ಸಂಘರ್ಷ ಸಮಿತಿ ಮಾತ್ರ ನಮ್ಮೆಲ್ರಿಗೂ ದಿಕ್ಕು. ಈಗ ಸಂಸ್ಥಾಪಕರು, ನಮ್ಮ ಸಂಸ್ಥಾಪಕರಲ್ಲಿ ಒಬ್ಬರಾಗಿರ್ತಕ್ಕಂಥ ವೆಂಕಟೇಶ್ ಅಣ್ಣವರು ಇದ್ದಾರೆ, ಹಿರಿಯ ಹೋರಾಟಗಾರರು. ಈ ಹೋರಾಟದ ಈ ಹೋರಾಟಕ್ಕೆ ಒಂದು ದಿಕ್ಕನ್ನ ಚಿಕ್ಕಬಳ್ಳಾಪುರ, ಕೋಲಾರ ಅವಿಭಜಿತ ಜಿಲ್ಲೆಗಳಲ್ಲಿ ನೀಡಿರ್ತಕ್ಕಂತಹ ವೆಂಕಟೇಶ್ ಅಣ್ಣವರು, ರಾಜಾಕಾಂತ್ ಅಣ್ಣವರು, ನಮ್ಮ ಬಿ ವಿ ಅಣ್ಣವರು, ಗಂಜಗುಂಟೆ ಮೂರ್ತಿ ಅಣ್ಣವರು, ಎಲ್ಲರೂ ಕೂಡ, ಉಜಗೂರು ದೇವರಾಜಣ್ಣ, ಎಲ್ಲರೂ ಸಹ ಇದೇ ರೀತಿಯ ಅನೇಕ ಹೋರಾಟಗಳನ್ನ ನಮ್ಮ ಪರವಾಗಿ ಮಾಡಿಕೊಂಡು ಬಂದಿರೋದ್ರಿಂದ ನಾವು ಇವತ್ತು ಅಷ್ಟೋ ಇಷ್ಟೋ ನಮ್ಮ ಯೋಗ್ಯತೆಗೆ ಅನುಸಾರವಾಗಿ ಏನೋ ಒಂದು ಮನೆನೋ ಮಠನೋ ನಮ್ಮ ವಿದ್ಯೆನೋ ನಮ್ಗೆ ಬೇಕಾಗಿರ್ತಕ್ಕ ಸೌಲಭ್ಯಗಳನ್ನು ಪಡ್ಕೊಂಡು ಬರ್ತಾ ಇದ್ದೀವಿ. ಆದ್ರೆ ಪೂರ್ಣ ಪ್ರಮಾಣದಲ್ಲಿ ಇನ್ನೂ ನಮ್ಗೆ ಸಿಕ್ಕಿಲ್ಲ. ಹಾಗಾಗಿ ನಮ್ಮ ತಾಲೂಕಿನ ನಾವೆಲ್ಲರೂ ಕುತ್ಕೊಂಡು ಇದನ್ನ ಪ್ರಶ್ನೆ ಮಾಡಿದ್ರೆ ನಮ್ಗೆ, ಪ್ರಶ್ನೆ ಮಾಡದೇ ಇದ್ರೆ ನಮ್ಗೆ ನಮ್ಮ ಹಕ್ಕುಗಳು ಸಿಗೋದಿಲ್ಲ. ಈ ತಾಲೂಕಿನ ಜನತೆ ಏನಾದ್ರೂ ಸ್ವಲ್ಪ ನೆಮ್ಮದಿಯಿಂದ ಇರ್ಬೇಕಂತಂದ್ರೆ ನಾವು ಬೀದಿಯಲ್ಲಿ ನಿಂತು ಒಂದು ಜೋರಾಗಿ ಒಂದು ಧ್ವನಿಯನ್ನು ಎತ್ತಿದಾಗ ಮಾತ್ರ ನಮಗೆ ಹಕ್ಕುಗಳು ಸಿಗ್ತವೆ ಅಂತ ಚರ್ಚೆ ಮಾಡಿ ನಮ್ಮ ಹಿರಿಯ ಜಿಲ್ಲಾ ಸಮಿತಿ ಮತ್ತು ರಾಜ್ಯ ಸಮಿತಿಯೊಂದಿಗೆ ಚರ್ಚೆ ಮಾಡಿ ಈ ಒಂದು ನಮ್ಮೆಲ್ಲರ ಸಮಸ್ಯೆಗಳನ್ನ ಈ ಒಂದು ಕರಪತ್ರದಲ್ಲಿ ಮುದ್ರಿಸಿ, ಇನ್ನೂ ಇವೆ ಮೆಮೊರಂಡಮ್ ಅಲ್ಲಿ ಇನ್ನೂ ಬಹಳ ವಿಸ್ತೃತವಾಗಿ ನಮ್ಮ ಸಮಸ್ಯೆಗಳನ್ನ ದಾಖಲಿಸಿದ್ದೇವೆ. ಈ ಎಲ್ಲಾ ಸಮಸ್ಯೆಗಳನ್ನ ಬಗೆಹರಿಸಲಿಕ್ಕೆ ತಾಲೂಕು ಆಡಳಿತ ಮತ್ತು ಜನಪ್ರತಿನಿಧಿಗಳು ಅವರು ಕಣ್ಮುಚ್ಕೊಂಡು ನಿದ್ದೆ ಹೋಗ್ತಾ ಇದ್ದಾರೆ. ಅವರನ್ನ ಬಡಿದು ಎಬ್ಬಿಸಿ ನಮ್ಮ ಸಮಸ್ಯೆಗಳು ಈ ತರ ಇದೆ, ಬಂದು ಬಗೆಹರಿಸಿ ಅಂತ ಅವರಿಗೆ ಎಚ್ಚರಿಕೆ ಕೊಡುವ ಸಲುವಾಗಿ ನಾವು ಈ ಒಂದು ಹೋರಾಟವನ್ನ ಈ ಸಂದರ್ಭದಲ್ಲಿ ರೂಪಿಸಿರ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ ಕೊಡೋದೇನಪ್ಪಾ ಅಂತಂದ್ರೆ, ಈ ಕರಪತ್ರದಲ್ಲಿರ್ತಕ್ಕಂಥ ನಮ್ಮ ಎಲ್ಲಾ ಬೇಡಿಕೆಗಳು ಕಾನೂನುಬದ್ಧವಾಗಿ ಮತ್ತು ನ್ಯಾಯಬದ್ಧವಾಗಿದ್ರೆ ಮಾತ್ರ ನಮಗೆ ಕೊಡಿ, ಇಲ್ಲಿಗಲ್ಲಿದ್ರೆ ನೀವು ಕೊಡಬೇಡಿ. ನಾವು ಕಾನೂನುಬದ್ಧವಾಗಿ ಸಂವಿಧಾನಬದ್ಧವಾಗಿ ನಮ್ಗೇನ್ ಸೌಲಭ್ಯಗಳು ಸಿಗ್ಬೇಕಾಗಿದೆ ಅದನ್ನು ಮಾತ್ರ ನಿಮ್ಮನ್ನ ನಿಮ್ಮ ಹತ್ರ ಕೇಳ್ತಾ ಇದ್ದೀವಿ. ಅದನ್ನ ತಾವು ಬಹಳ ಎಚ್ಚರಿಕೆಯಿಂದ ಗಮನಿಸಬೇಕಾಗ್ತದೆ. ನೀವೇನಾದ್ರೂ ನಮ್ಮ ಬೇಡಿಕೆಗಳನ್ನ ಒಂದು ತಿಂಗಳ ಒಳಗಾಗಿ, ಈ ಬೇಡಿಕೆಗಳ ಏನಿದೆ ಇದನ್ನ ಒಂದು ತಿಂಗಳ ಒಳಗಾಗಿ ನಮ್ಗೆ ಬಗೆಹರಿಸದೆ ಕೊಡದೇ ಇದ್ರೆ ನಾವು ಈ ಹೋರಾಟವನ್ನು ಇಲ್ಲಿಗೆ ನಿಲ್ಸೋದಿಲ್ಲ. ಇವತ್ತೇನು ಸಾಂಕೇತಿಕವಾಗಿ ಒಂದು ಬೃಹತ್ ಪ್ರತಿಭಟನೆ ನಂಬ್ಕೊಂಡು ತಮ್ಗೆ ಎಚ್ಚರಿಕೆ ಕೊಡ್ಲಿಕ್ಕೆ ನಾವಿಲ್ಲಿ ಬಂದಿದ್ದೀವಿ. ಇವತ್ತು ಮನವಿ ಪತ್ರ ಕೊಡುವಂತ ಸಂದರ್ಭದಲ್ಲಿ ಈಗ ತಹಶೀಲ್ದಾರ್ ಈಗ ತಾನೇ ಎಲ್ಲೋ ಹೋಗಿದ್ದಾರೆ. ಅವರ ಅಧಿಕಾರಿಗಳು, ಅವರ ಅಧೀನದಲ್ಲಿರ್ತಕ್ಕಂಥ ಅಧಿಕಾರಿಗಳು ಇದನ್ನೆಲ್ಲ ಕೇಳಿಸ್ಕೋಬೇಕು, ಅವ್ರಿಗೆ ತಲುಪಿಸ್ಬೇಕು. ಅವ್ರು ಬಂದಾಗ್ಲೂ ಕೂಡ ನಾವು ಈ ಮಾತುಗಳನ್ನ ಅವ್ರಿಗೆ ಹೇಳ್ತೀವಿ. ನೀವೇನಾದ್ರೂ ಬಗೆಹರಿಸದೆ ಹೋದ್ರೆ ದಲಿತ ಸಂಘರ್ಷ ಸಮಿತಿಗೆ ಹೋರಾಟ ಏನು ಹೊಸದೇನಲ್ಲ. ಈ ರಾಜ್ಯದಲ್ಲಿ ಹೋರಾಟವನ್ನ ಹುಟ್ಟಾಕಿರ್ತಕ್ಕಂಥದ್ದು ದಲಿತ ಸಂಘರ್ಷ ಸಮಿತಿ. ನಮ್ಗೆ ಅಧಿಕಾರಿಗಳ ಕೈಯಲ್ಲಿ ಯಾವ ತರ ನಮ್ಮ ಕೆಲಸಗಳು ಮಾಡಿಸ್ಕೋಬೇಕು, ಯಾವ ರೀತಿಯ ಹೋರಾಟಗಳು ರೂಪಿಸ್ಬೇಕು ಅನ್ನೋದು ನಮ್ಮ ಹಿರಿಯರಿಂದ ನಾವು ಕಲ್ತಿದ್ದೀವಿ. ನಮ್ಗೆ ಇವತ್ತು ಕೂಡ ನಮ್ಮ ರಕ್ತದಲ್ಲಿ ರೂಢಿಗತವಾಗಿ ಬಂದ್ಬಿಟ್ಟಿದೆ. ನೀವೇನಾದ್ರೂ ನಮ್ಮ ಬೇಡಿಕೆಗಳನ್ನ ಬಗೆಹರಿಸದೆ ಹೋದ್ರೆ ನಾವು ಮತ್ತೆ ಮತ್ತೆ ಇನ್ನೂ ಉಗ್ರವಾದ ರೀತಿಯಲ್ಲಿ ಹೋರಾಟಗಳನ್ನ ರೂಪಿಸ್ಬೇಕಾಗ್ತದೆ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಇನ್ನೂ ನಮ್ಮ ಹಿರಿಯರು.
సోషల్ వెల్ఫేర్ డిపార్ట్మెంట్ నడిపిస్తా ఉండే, కానీ ఇప్పుడు నిలిపేయన్నారు. మేము ఈ సమస్యను పైకెత్తుకున్న తర్వాత ఇప్పుడు ప్రెస్ నోటీస్ రిలీజ్ చేయలేరు. హయ్యర్ ఎడ్యుకేషన్ చదివే వాళ్ళకి నిలిపేసి, పిహెచ్డి హయ్యర్ ఎడ్యుకేషన్ చదివే వాళ్ళకి నిలిపేసి అట్లా వాతావరణం ఇప్పుడు చూస్తూ ఉన్నాం. అందుకే మనము రాజకీయంగా కూడా ఒక పోరాటం చేసే మూలకంగా మనతా మనం ఘనత గౌరవంగా మనము స్వాభిమానంగా బతుకు కట్టుకునే మూలకంగా నలభై యాభై ఏళ్ళ కాలం ఇంకా దళిత సంఘ శక్తి దళితుల జతలో, వాళ్ళ సమస్యల జతలో వాళ్ళతో కలిసి మెలిసి వాళ్ళతో మంచి రీతిగా విశ్వాసాన్ని తీసుకొని ఆడ మగ అనకుండా నడిపించున్నాము. అదే రీతిగా కర్ణాటకలో నడిపిస్తా ఉన్నాము. అదే రీతిగా ఈ ఇష్యూస్ పైన ఏమి ఇప్పుడు శిడ్లఘట్ట తాలూకులో ఏమి.